ಕಟ್ <inaudible> <inaudible>

ಅಂಗನವಾಡಿ ಕೇಂದ್ರಕ್ಕೆ ತಾವು ಭೇಟಿ ಕೊಟ್ಟಿದ್ರಿ ಮೇಡಮ್ ಏನ್ ಮೇಡಮ್ ಇವತ್ತು ವಿಶೇಷ ಇವತ್ತಿನ ದಿವಸ ನಾನು ರೆಗ್ಯುಲರ್ ಆಗಿ ವಿಸಿಟ್ ಕೊಡೋ ತರ ಪ್ರತಿದಿನ ವಿಸಿಟ್ ಮಾಡ್ತಾ ಇರ್ತೇನೆ ಅದೇ ರೀತಿ ಇವತ್ತು ವಿಸಿಟ್ ಮಾಡಿದ್ದೆ ಚಿಟ್ಟ ಒಂದನೇ ಕೇಂದ್ರಕ್ಕೆ ಇವತ್ತು ನನ್ನ ಬರ್ತ್ಡೇ ಇರೋದ್ರಿಂದ ನನಗೆ ಇಲ್ಲಿ ಮಕ್ಕಳೊಂದಿಗೆ ಸರಳವಾಗಿ ಆಚರಣೆ ಮಾಡ್ಕೋಬೇಕು ಅಂತ ಅನ್ನಿಸ್ತು ಹಾಗಾಗಿ ನಾನು ಚಿಟ್ಟ ಒಂದನೇ ಅಂಗನವಾಡಿ ಕೇಂದ್ರದ ಮಕ್ಕಳೊಂದಿಗೆ ನನ್ನ ಜನ್ಮದಿನವನ್ನ ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದೇನೆ ನನಗೂ ತುಂಬ ತುಂಬಾ ಖುಷಿ ಅನಿಸ್ತದೆ ಯಾಕಂದ್ರೆ ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಎಲ್ಲ ಎಷ್ಟೊಂದು ಖುಷಿ ಆಗ್ತಾ ಇದೆ ತಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಫೀಲ್ ಬರ್ತಾ ಇದೆ ಖುಷಿಗೋಸ್ಕರ ನಾನು ಆಚರಣೆ ಮಾಡ್ಕೊಳ್ತಾ ಇದ್ದೆ ನನ್ನ ಹೆಸರು ಶ್ರೀಮತಿ ಪರಿತಾ ಬೇಗಮ್ ಚಿತ್ರ ಅಂಗನವಾಡಿ ಒಂದೇ ಕಾರ್ಯಕ್ರಮ ಇದೆ ಇವತ್ತು ಶ್ರೀಮತಿ ಸಿಡಿಪಿ ಮೇಡಮ್ ಶಾರದಾ ಕಲ್ಮಾಲ್ಕರ್ ಇವತ್ತು ಅವ್ರ ಬರ್ತಡೇ ಇತ್ತು ಸಿಡಿಪ ಮೇಡಮ್ ಸರಳವಾಗಿ ನಮ್ಮ ಕೇಂದ್ರಕ್ಕೆ ಬಂದು ಮಕ್ಕಳ ಜೊತೆ ಬರ್ತಡೇ ಮಾಡ್ಕೋಬೇಕಂದ್ರೆ ಸರಳವಾಗಿ ಬಂದಾರ ನಮ್ಗೆ ಬಹಳ ಖುಷಿ ಆಯ್ತು ಮಕ್ಕಳು ಎಲ್ಲ ಖುಷಿ ಆಗ್ಯಾರ ಅವರೇ ಎಲ್ಲ ಕೇಕ್ ಅವ್ರ ಮಕ್ಕಳಿಗೂ ಹಣ್ಣು ಎಲ್ಲ ತಕೊಂಡು ಅವರೇ ಬಂದಾರ ನಾವು ತೋರ್ ಖುಷಿ ಆಗಿದ್ಯೋ ನಾವು ಶಿಜಿಪ್ಪ ಮೇಡಮ್ ಧನ್ಯವಾದ ಹೇಳ್ತೇನೆ ನಮ್ಮ ಮಕ್ಕಳು ಜೊತೆಗಾಗಿ ಒಂದು ಧನ್ಯವಾದ ಹೇಳ್ತೇನೆ Terima kasih telah <laughs> menonton!